ಬೆಳಿಗ್ಗೆನೆ ಎದ್ಬಿಟ್ಟು ಹಲ್ಲನ್ನ ಚೆನ್ನಾಗಿ ಉಜ್ದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಲ್ನೆಲ್ಲ ಚೆನ್ನಾಗಿ ಉಜ್ಬಿಟ್ಟು ಮುಖ ತೊಳ್ಕೊಂಡು ಹೊಲ್ದ ಕಡೆ ಹೋಗ್ಬೇಕು ಅಂತ ರೆಡಿ ಆದೆ. ನನ್ನ ಗಾಡಿನ ಆಚೆ ತೆಗೆದಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ವಾರ್ಮ್ ಮಾಡಿ ಅಂತ ಬಿಟ್ಟಿದೆ. ಗಾಡಿ ಸ್ಟಾರ್ಟ್ ಆಗಿ ವಾರ್ಮ್ ಆಯ್ತು. ವಾರ್ಮ್ ಮಾಡಿ ಗಾಡಿನ ಈಗ ಎತ್ಕೊಂಡು ಹೊಲ್ದ ಹತ್ರ ಹೋಗ್ಬೇಕು ಅಂತ ರೆಡಿ ಆದೆ. ಕರೆಂಟ್ ಅಣ್ಣನಿಗೆ ಫೋನ್ ಮಾಡ್ಬಿಟ್ಟು ಕರೆಂಟ್ ಎಷ್ಟು ಗಂಟೆಗೆ ಅಂತ ಕೇಳಿದೆ. ಬಂದಿರ್ತದೆ ನಡಿಯಪ್ಪ ಅಂದ್ರು. ಹೊಲ್ದ ಹತ್ರ ಬಂದು ನೋಡ್ರೆ ಕರೆಂಟೇ ಇಲ್ಲ. ಮತ್ತೆ ಅಣ್ಣಂಗೆ ಫೋನ್ ಮಾಡಿ ಕೇಳಿದ್ರೆ, ಇವತ್ತು ಸೋಮವಾರ ಚೇಂಜ್ ಆಗದೆ, ಅದು ನಂಗೆ ಗೊತ್ತಿರ್ಲಿಲ್ಲ ಅಂತ ಕಾಗೆ ಆಡ್ಸಿದ್ರು. ಕೊನೆಗೆ ಪೈಪು ಒಡೆದೋಗಿದ್ದನ್ನ ಜಾಯಿಂಟ್ ಮಾಡುವ ಅಂತ ಕೆಲ್ಸಕ್ಕೆ ನಿಂತ್ಕೊಂಡು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಎಲ್ಲ ಅಗ್ಲ್ಬಿಟ್ಟು ಹೋಗಿ ಒಡೆದೋಗಿರೋ ಪೈಪನ್ನೆಲ್ಲ ಜಾಯಿಂಟ್ ಮಾಡ್ಬಿಟ್ಟು ನಮ್ಮ ಹೊಲ್ದಕ್ ಬಂದೆ. ಹೊಲ್ದ ಹತ್ರ ಬಂದಕ್ಕೆ ಇಲ್ಲಿ ತೆನೆನ ಎತ್ತಿಸ್ತಾ ಇದ್ದೋ. ಎಲ್ಲ ತೆನೆನ ಎತ್ತಿ ಒಂದು ಮೂಟೆ ಒಳಕ್ಕೆ ಹಾಕಿದ್ರು. ಅದನ್ನ ಎತ್ತಿ ಒಣಗ ಹಾಕೋಣ ಅಂತ ಅಲ್ಲಿಗೆ ಹೋದೆ. ಸೊ ಎಲ್ಲಾನು ತೆನೆನ ಒಣಗಾಕ್ಬಿಟ್ಟು ಮತ್ತೆ ಅವ್ರಿಗೆ ಚೀಲಗಳನ್ನ ಕೊಟ್ಬಿಟ್ಟು, ಇನ್ನೇನು ಕರೆಂಟ್ ಬರ್ತದೆ ಅಂತ ಫೋನ್ ಬಂತು. ಸೊ ಅದಕ್ಕೆ ನೀರು ಕಟ್ಟುವ ಅಂತ ಹೋಗ್ದೆ. ಕೊನೆಗೆ ನೀರು ಕಟ್ಟುವ ಅಂತ ಇಲ್ಲಿ ಬಂದೆ. ಕರೆಂಟ್ ಬಂದಿತ್ತು. ಇದೇ ನಮ್ಮ ತೋಟ ನೋಡಿ, ನೀರನ್ನ ಈ ರೀತಿ ಕಾಡ್ತೀವಿ. ಪಗ್ಗಿದ್ ಕರೆಂಟ್ ಬಂತು. ಬಂದಾಗ ಎಲ್ಲ ನೀರು ಕಟ್ಟೋಣ ಅಂತ ಕಟ್ತಿದ್ದೆ. ಕೊನೆಗೆ ಕರೆಂಟ್ ಹೋಗೋ ಟೈಮು ಇನ್ನ ಜಾಸ್ತಿ ಇತ್ತು ಅಂತ ಬೇಜಾರಲ್ಲಿ ನಾನು ಮತ್ತೆ ನಮ್ಮ ಸರ್ಗ ಒಂದು ಡ್ಯಾನ್ಸ್ ಆಡ್ದೋ ನೋಡಿ. ಕೊನೆಗೆ ಕರೆಂಟು ಹೋಯ್ತು. ಕರೆಂಟ್ ಹೋದ್ಮೇಲೆ ಮನೆಗೆ ಹೋಗೋ ಸಮಯ ಸಂಜೆ 6:30 ಆಗಿತ್ತು. ಇನ್ ಲೇಟ್ ಮಾಡೋದು ಬೇಡ ಅಂತ ಗಾಡಿ ಹತ್ರ ಬಂದು ಸ್ಟಾರ್ಟ್ ಮಾಡ್ಕೊಂಡು ಮನೆ ಕಡೆ ಹೊಂಟೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.